ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಈ ಒಂದು ವಿಡಿಯೋದಲ್ಲಿ ಕನ್ನಡ ಕವಿಗಳ ಯುಗಾದಿ ಸಂಭ್ರಮ ಕವನಗಳಲ್ಲಿ ಹೇಗೆ ವ್ಯಕ್ತಗೊಂಡಿದೆ, ಯುಗಾದಿಯ ರಸ ಕವನಗಳನ್ನು ಈ ವಿಡಿಯೋ ಮುಖಾಂತರ ಶೇರ್ ಮಾಡ್ತಾ ಇದ್ದೀನಿ. ಕನ್ನಡ ನಾಡಿನ ಪ್ರಸಿದ್ಧ ಕವಿಗಳು, ಜ್ಞಾನಪೀಠ ಪ್ರಶಸ್ತಿ ವಿಜೇತ ಕವಿಗಳ ಸಂಭ್ರಮ, ಯುಗಾದಿಯ ಸಂಭ್ರಮ ಯಾವ ರೀತಿಯಾಗಿ ಕವನಗಳಲ್ಲಿ ವ್ಯಕ್ತಗೊಂಡಿದೆ ಬನ್ನಿ ನೋಡೋಣ. ಮೊದಲಿಗೆ ಎಲ್ಲರಿಗೂ ಕೂಡ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ದ ರಾ ಬೇಂದ್ರೆಯವರ ಒಂದು ಕವನ. ಈ ಕವನ ಎಲ್ಲರಿಗೂ ಗೊತ್ತಿರುವಂತಹದೇ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಹೊಸ ವರುಷಕ್ಕೆ ಹೊಸ ಹರುಷವು ಹೊಸತು ಹೊಸತು ತರುತ್ತಿದೆ. ಹೊಂಗೆ ಹೂವ ಟೊಂಗಳಲ್ಲಿ ಭೃಂಗದ ಸಂಗೀತ ಕೇಳಿ ಮತ್ತೆ ಕೇಳಿ ಬರುತ್ತಿದೆ. ಬೇವಿನ ಕಹಿ ಬಾಳಿನಲ್ಲಿ ಹೂವಿನ ನಸುಗಂಪು ಸೂಸಿ ಜೀವ ಕಳೆಯ ತರುತ್ತಿದೆ. ಕಮ್ಮನೆ ಬಾಣಕ್ಕೆ ಸೋತು ಜುಮ್ಮನೆ ಮಾ ಮರವು ಹೂತು ಕಾಮಗಾಗಿ ಕಾದಿದೆ. ಸುಗ್ಗಿ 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 ಎಂದು ಹಿಗ್ಗಿ ಗಿಳಿಯ ಸಾಲು ಸಾಲು ತೋರಣದಲ್ಲಿ ಕೋದಿದೆ. ವರ್ಷಕ್ಕೊಂದು ಹೊಸತು ಜನ್ಮ, ಹರುಷಕ್ಕೊಂದು ಹೊಸತು ನೆಲೆಯು ಅಖಿಲ ಜೀವ ಜಾತಕ್ಕೆ. ಒಂದೇ ಒಂದು ಜನ್ಮದಲ್ಲಿ ಒಂದೇ ಬಾಲ್ಯ, ಒಂದೇ ಹರೆಯ, ನಮಗದಷ್ಟೇ ಏತಕ್ಕೆ. ಕನ್ನಡ ನಾಡಿನ ಪ್ರಸಿದ್ಧ ಕವಿಗಳು ರಚಿಸಿರುವಂತಹ ಕವನಗಳು ಇವಾಗಿವೆ. ನಿದ್ದೆಗೊಮ್ಮೆ ನಿತ್ಯ ಮರಣ, ಎದ್ದ ಸಲ ನವೀನ ಜನನ, ನಮಗೆ ಏಕೆ ಬಾರದೋ ಎಲೆ ಸನತ್ಕುಮಾರ ದೇವ, ಸಲೆ ಸಾಹಸಿ ಚಿರಂಜೀವ, ನಿನಗೆ ಲೀಲೆ ಸೇರದೋ ಎನ್ನುತ್ತಾ ರಚಿಸಿರುವ ಬೇಂದ್ರೆಯವರ ಕವನವನ್ನ ನೋಡುತ್ತಿದ್ದೇವೆ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಹೊಸ ಹರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ, ನಮ್ಮನ್ನಷ್ಟೇ ಮರೆತಿದೆ. ಕೃಪೆ ಔದುಂಬರ ಗಾದೆ ಸಂಪುಟ ನಾಲ್ಕು, ಸಂಪಾದಕರು ವಾಮನ ಬೇಂದ್ರೆ. ನಂತರ ಕನ್ನಡಕ್ಕೆ ಮೊದಲ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಟ್ಟಂತಹ ರಸ ಋಷಿ ಕುವೆಂಪು ಅವರ ಯುಗಾದಿ ಸಂಭ್ರಮ ಕವನಗಳಲ್ಲಿ. ಸುರಲೋಕದ ಸುರ ನದಿಯಲ್ಲಿ ಮಿಂದು, ಸುರಲೋಕದ ಸಂಪದವನ್ನು ತಂದು, ನವ ಸಂವತ್ಸರ ಭೂಮಿಗೆ ಬಂದು ಕರೆಯುತ್ತಿದೆ ನಮ್ಮನ್ನು ಇಂದು. ಗತ ವರ್ಷದ ಮೃತ ಪಾಪವ ಸುಡು ತೊರೆ, ಅಪಜಯ ಅವಮಾನಗಳನ್ನು ಬಿಡು ಮರೆ, ಕಳಚಲಿ ಬೀಳಲಿ ಬಾಳಿನ ಹಳೆ ಪೊರೆ, ನವ ಸಂವತ್ಸರವನು ಕೂಗಿ ಕರೆ. ಸಂಶಯ ದ್ವೇಷಾಸೂಯೆಯ ದಬ್ಬು, ಸುಖ ಶ್ರದ್ಧಾ ಧೈರ್ಯಗಳನ್ನು ತಬ್ಬು, ಉರಿಯಲಿ ಸತ್ಯದ ಊದಿನ ಕಡ್ಡಿ, ಚಿರ ಸೌಂದರ್ಯದ ಹಾಲ್ಮಡ್ಡಿ. ತೊಲಗಲಿ ದುಃಖ ತೊಲಗಲಿ ಮತ್ಸರ, ಪ್ರೇಮಕ್ಕೆ ಮೀಸಲು ನವ ಸಂವತ್ಸರ, ನಮ್ಮೆದೆಯಲಿದೆ ಸುಖನಿಧಿ ಎಂದು ಹೊಸ ಹೂಡಿಕೆಯನ್ನು ತೊಡಗಿಂದು. ಮಾವಿನ ಬೇವಿನ ತೋರಣ ಕಟ್ಟು, ಬೇವು ಬೆಲ್ಲಗಳನ್ನೊಟ್ಟಿಗೆ ಕುಟ್ಟು, ಜೀವನವೆಲ್ಲ ಬೇವು ಬೆಲ್ಲ ಎರಡೂ ಸವಿವನೆ ಕಲಿಮಲ್ಲ. ಹೊಸ ಮರದಲ್ಲಿ ಹೂ ತುಂಬಿದೆ ನೋಡು, ಆಲಿಸಿ ಆಲಿಸು ಜೇನಿನ ಹಬ್ಬದ ಹಾಡು, ಜೀವನವೆಂಬುದು ಹೂವಿನ ಬೀಡು, ಕವಿಯದೆ ಹೆಜ್ಜೇನಿನ ಗೂಡು. ಕವಿಯೊಲ್ಮೆಯ ಕೋ ಧನ್ಯ ಯುಗಾದಿ, ಮರಳಲಿ ಇಂತಹ ನೂರು ಯುಗಾದಿ, ಇದೋ ಕೋ ಹೊಸ ವರುಷದ ಸವಿಮುತ್ತು, ಅಂದಕೊಂದ ಲಿಂಗನವ ಒತ್ತು. ಕೃಪೆ ಕುವೆಂಪು ಸಮಗ್ರ ಕಾವ್ಯದಿಂದ ಸಂಪುಟ ಒಂದು, ಸಂಪಾದಕರು ಡಾಕ್ಟರ್ ಕೆ ಶಿವಾರೆಡ್ಡಿ. ನಂತರ ನೋಡಿ ಮಲ್ಲಿಗೆಯ ಕವಿ ಕೆ ಎಸ್ ನರಸಿಂಹಸ್ವಾಮಿಯವರ ಯುಗಾದಿ ಕವನ. ಮಾವು ನಾವು, ಬೇವು ನಾವು, ನೋವು ನಲಿವು ನಮ್ಮವು, ಹೂವು ನಾವು, ಹಸಿರು ನಾವು, ಬೇವು ಬೆಲ್ಲ ನಮ್ಮವು. ವಸತು ವರುಷ ವಸತು ಅರುಷ, ವಸತು ಬಯಕೆ ನಮ್ಮವು, ತಳಿರು ತುಂಬಿದಾಸೆಯೆಲ್ಲ ಹರಕೆಯೆಲ್ಲ ನಮ್ಮವು. ಬಂಜೆ ನೆಲಕ್ಕೆ ನೀರ ನೂಡಿ, ಹೊಳೆಯ ದಿಕ್ಕು ಬದಲಿಸಿ, ಕಾಡ ಕಡಿದು ದಾರಿ ಮಾಡಿ, ಬೆಟ್ಟ ಸಾಲ ಕದಲಿಸಿ, ಹಿಮಾಚಲ ನೆತ್ತಿಯಲಿ ಧ್ವಜವನ್ನಿಟ್ಟು ಬಂದೆವು, ಧ್ರುವಗಳಲ್ಲಿ ಹೆಜ್ಜೆಯೂರಿ ಹೊಸ ನೆಲೆಗಳ ಕಂಡೆವು. ಬಾನ ಸೆರೆಯೇ ಕಲ್ಪಲತೆಗೆ ನಮ್ಮ ಕಿಡಿಯ ಮುತ್ತಿಗೆ, ಮುಗಿಯಬಹುದು ನಾಳೆಯೊಳಗೆ ದೇವತೆಗಳ ಗುತ್ತಿಗೆ. ಹುಟ್ಟು ಬೆಂಕಿ ನಮ್ಮ ತಾಯಿ, ಉಟ್ಟ ಸೀರೆ ಸಾಗರ, ಅವಳ ಮುಗಿಲ ತುರುಬಿನಲ್ಲಿ ಹೆಡೆಯ ತೆರೆದ ನಾಗರ. ಅವಳ ಪ್ರೀತಿ ನಮಗೆ ದೀಪ, ಅವಳ ಕಣ್ಣು ಕಾವಲು, ಬಿಸಿಲ ತಾಪ ಮಳೆಯ ಕೋಪ ಸಂತೋಷವೇ ಆಗಲು. ಹೆಜ್ಜೆಗೊಂದು ಹೊಸ ಯುಗಾದಿ, ಚೆಲುವು ನಮ್ಮ ಜೀವನ, ನಮ್ಮ ಹಾದಿಯೋ ಅನಾದಿ, ಪಯಣವೆಲ್ಲ ಪಾವನ. ಈಗ ಪೂತಿ ನರಸಿಂಹಾಚಾರ್ಯವರ ಹೊಸ ವರ್ಷ ಬಹುದೆಂದಿಗೆ ಕವಿತೆಯ ಎರಡು ಪದ್ಯಗಳನ್ನು ನೋಡೋಣ. ಹೊಸ ವರುಷವು ಬಹುದೆಂದಿಗೆ, ಮಹಾಪುರುಷ ತರುವಂದಿಗೆ, ಅಲ್ಪಾಹಂಕಾರಗಳು ನುಂಗುತ್ತಲಿ ಮಹಾಂಕಾರಗಳೊಂದಿಗೆ, ಜಾಣ ಜಿತೇಂದ್ರಿಯ ಧಿರನಾವನೋ ಚಾಣಕ್ಯನ ತೆರನ ನಲ್ಕೇಣದ ನೆಲೆಮತಿ ಅಂಥವ ತರಬಲ್ಲನು ಹೊಸ ವರುಷ ಅಂತಿಂಥವರಿಂ ಬರಿ ಕಲುಷ. ಕೃಪೆ ಪುತಿನ ಸಮಗ್ರ ಕವನಗಳಿಂದ ಆಯ್ದಂತಹ ಸಾಲುಗಳು ಇವು ಯುಗಾದಿಯ ಕವನ. ನಂತರ ಗೋಪಾಲಕೃಷ್ಣ ಅಡಿಗರ ಯುಗಾದಿ ಕವಿತೆಯ ಎರಡು ಪದ್ಯಗಳನ್ನು ನೋಡ್ತಾ ಇದ್ವಿ. ಯುಗ ಯುಗಾದಿಯ ತೆರೆಗಳೇಳುತ್ತಿವೆ ಬೀಳುತ್ತಿವೆ, ಹೊಸ ಹೊಸವು ಪ್ರತಿ ವರುಷವೂ ಒಳಗೆ ಅದೋ ಕಾಣುತ್ತಿದೆ ಚೆಲುವಿರದ ನಲವಿರದ ಕೊಳೆಯ ಬೆಲೆ ರಂಗಮಂದಿರವು. ಯು ಯುಗಾದಿಯ ಮಾತು ಕೇಳುತ್ತಿದೆ ಮರಮರಳಿ, ಮೊದಲಾಗುತ್ತಿದೆ ಯುಗವು ನರನ ಜಗವು. ವರುಷ ವರುಷವು ನಮ್ಮ ಪಯಣ ಮೊದಲಾಗುತ್ತಿದೆ, ಇದಕ್ಕೂ ಮಿಗಿಲಿಲ್ಲ ಹ ನರಗೆ ಸೋಗವು. ಕೃಪೆ ಸಮಗ್ರ ಕಾವ್ಯ. ಕೆ ಎಸ್ ನಿಸಾರ್ ಅಹಮದ್ ಅವರ ವರ್ಷಾದಿ. ವರ್ಷಾದಿಯ ತಿಳಿ ನಗೆಯ ಮೊಗವೇ, ಶುಭ ಯುಗಾದಿ ಕರೆವ ಸೊಗವೇ, ಋತುಗಳ ಗಣನಾಯಕ ಶರಣೆನ್ನುವೆ ಶುಭದಾಯಕ. ಹೊಸ ಬಟ್ಟೆಯ ತೊಟ್ಟು ಚೈತ್ರ ಜಲದರ್ಪಣ ಮಗ್ನ ನೇತ್ರ, ಮುಗಿಲಿನ ಪಂಚಾಂಗ ತೆರೆಸಿ ಕುಳಿತಿಹ ಫಲ ತಿಳಿಯ ಬಯಸಿ. ಬೆವರ ಹೀರಿ ಬೆಳೆದ ಪೈರು ಕಣ ಕಣದಲ್ಲಿ ಹೊನ್ನ ತೇರು, ಕಣಜ ತುಂಬಿ ತುಳುಕು ಹಿಗ್ಗಿ ನಾಡಿದು ನಾಡಿ ಗೊದಗಿ ಬಂತು ಸುಗ್ಗಿ. ಪ್ರತಿ ಯುಗಾದಿ ವಿಜಯದೊಸುಗೆ ಸತ್ವ ರಸೋ ಗುಣದ ಬೆಸುಗೆ, ಅಸುರ ವಧೆಯ ವೀರಗಾಥೆ ಕನ್ನಡಿಗರ ಗೆಲುವ ಗೀತೆ. ಎರಡು ದಿನದ ಹಬ್ಬದಂದು ಬೆಳಕಿನಲ್ಲಿ ಬಾಳು ಮಿಂದು, ಮೊದಲ ಚಂದ್ರ ವೀಕ್ಷಣೆ ಜನಕ ಜನಕ್ಕೆ ತರಲಿ ರಕ್ಷಣೆ. ಈಗ ಜಿ ಎಸ್ ಶಿವರುದ್ರಪ್ಪ ಅವರ ಯುಗಾದಿಯ ಹಾಡು. ಬಂದ ಚೈತ್ರದ ಹಾದಿ ತೆರೆದಿದೆ ಬಣ್ಣ ಬೆಡಗಿನ ಮೋಡಿಗೆ, ಹೊಸತು ವರ್ಷದ ಹೊಸತು ಹರ್ಷದ ಬೇವು ಬೆಲ್ಲದ ಬೀಡಿಗೆ. ಕೊಂಬೆ ಕೊಂಬೆಯ ತುಂಬ ಪುಟಿದಿದೆ ಅಂತರಂಗದ ನಂಬಿಕೆ, ಚಿಗುರು ಹೂವಿನ ಬಣ್ಣದಾರತಿ ಯಾವುದೋ ಆನಂದಕ್ಕೆ. ಇದ್ದುದೆಲ್ಲವೂ ಬಿದ್ದು ಹೋದರೂ ಎದ್ದು ಬಂದಿದೆ ಸಂಭ್ರಮ, ಕಿತ್ತುಕೊಂಡರು ಕೊಟ್ಟು ಸುಖಿಸುವ ಸೋಲನರಿಯದ ಸಂಗಮ. ಒಳಿತು ಕೆಡುಕೋ ಏನು ಬಂದರೂ ಇರಲಿ ಎಲ್ಲಕ್ಕೂ ಸ್ವಾಗತ, ಸ್ಪರ್ಧೆಯಿಲ್ಲದ ಶ್ರದ್ಧೆಯೊಂದೇ ಸ್ಫೂರ್ತಿಯಾಗಲಿ ಸಂತತ. ಹಳತು ಹೊಸದೋ ಕೂಡಿ ಮೂಡಿಸುವಂಥ ಪಾಕವ ನೋಡಿರಿ, ಎಲ್ಲ ರುಚಿಗೂ ರಸನೆಯಾಗುತ್ತ ಪುಟ್ಟಿಗೊಳ್ಳುತ್ತ ಬಾಳಿರಿ. ಯುಗ ಯುಗಾದಿಗೆ ಹೊಸತು ಹರ್ಷವು ಬರಲಿ ಬಾರದೆ ಹೋಗಲಿ, ಬಂದ ಚೈತ್ರ ಚಿಗುರಿನಂದದ ಮಂದಹಾಸವೇ ಹೊಳೆಯಲಿ. ಎಚ್ ಎಸ್ ವೆಂಕಟೇಶ್ ಮೂರ್ತಿ ಅವರ ಯುಗಾದಿ ಸಂಭ್ರಮದ ಕವನ. ನಾವು ನಮ್ಮೂರಿಂದ ನಿಮ್ಮೂರಿಗೆ ಹೊರಟ ದಾರಿಯಲ್ಲಿ ಇದು ಒಂದು ಮೈಲಿಗಲ್ಲು. ಸಿರಿವಂತ ಕಾರಿನಲ್ಲಿ ಬಡವ ಬರಿಗಾಲಿನಲ್ಲಿ ನಡೆದು ಬಂದುದು ಇದೇ ದಾರಿಯಲ್ಲಿ.
ಇಂಥ ಒನ್ ವೇ ಟ್ರಾಫಿಕ್ಕಿನಲ್ಲಿ ಕಲ್ಲು ಹೂಗಳ ಚೆಲ್ಲಿ, ಮುಳ್ಳು ಮರಗಳ ನೆಟ್ಟು, ಅದರ ನಡುವೆಯೇ ಮಧುರ ಸವಿಜೇನ ಹಲ್ಲೆಗಳ ಜೋಲಿಯಾಡಲು ಬಿಟ್ಟು, ದಾರಿಯಲ್ಲಿ ಅಲ್ಲಲ್ಲಿ ಗುಂಡಿಗಳ ತೋಡಿ, ಮೇಲೆ ಹುಲ್ಲನ್ನು ಹಾಸಿ ಜೀವಿಗಳ ಖೇಡ ನೋಡುವ ಸಾರಿಗೆ ಸಂಸ್ಥೆಯ ಯಾರೆಂಬುದೇ ಯಾರೂ ಸಾರಿಗೆ ಸಂಸ್ಥೆಯ ಒಡೆಯ ಯಾರೆಂಬುದೇ ಯಾರೂ ಅರಿಯದಂತಹ ಗುಟ್ಟು. ಅದು ರಟ್ಟಾಗದಂತೆ ಮುಂದೆ ಇಬ್ಬನಿ ತುಂಬಿ ದಟ್ಟವಾಗಿದೆಯಂತೆ. ಇಷ್ಟು ದೂರವ ಹೇಗೋ ನಡೆದು ಬಂದೆವು ನಾವು. ನಮ್ಮ ಕಣ್ಣೆದುರಿಗೆ ಬಿದ್ದವರು ಬಿದ್ದರು, ಬಿಸಿಲಿನಲ್ಲಿ ಮಳೆಯಲ್ಲಿ ರಾತ್ರಿಯಲ್ಲಿ ಹಗಲಲ್ಲಿ ನಡೆದದ್ದೇ ನಡೆದಿದ್ದು, ಹತ್ತಿದ್ದು ಇಳಿದಿದ್ದು, ಮುಗ್ಗುರಿಸಿ ಬಿದ್ದು ಎದ್ದದ್ದು, ಹೊಸ ಹೊಣೆಯ ಹೆತ್ತದ್ದು ಹೊತ್ತದ್ದು, ಮಳೆಯಲ್ಲಿ ನೆಂದು ಬಿಸಿಲಲ್ಲಿ ಒಣಗಿ, ಆದರೂ ಹೆಣಗಿ ಮುಳ್ಳು ಮರದಡಿಯೇ ತುಸು ಮಲಗಿ ಮಗುವಾಗಿ ನಕ್ಕಿದ್ದು ಎಲ್ಲ ಇಂದು ಹೆಗಲ ಮೇಲಿನ ಗಟ್ಟಿ ಪೆಟ್ಟಿಗೆ ತಳದಲ್ಲಿ ನುಸಿ ಹಿಡಿದು ನವೆಯುತ್ತ ಅಲ್ಲೊಂದು ಇಲ್ಲೊಂದು ಉಳಿದಿದ್ದು ಹಳೆಯ ಫೈಲಿನ ಮುಸುಕು ಹಾಳೆಯಂತೆ. ಮಂಜು ಆವರಿಸಿರುವ ಮುಂದಿರುವ ದಾರಿಯಲ್ಲಿ ನಡೆದವರೇ ಇಲ್ಲ. ಇನ್ನು ನಡೆ ನಡೆದಂತೆ ಹೆಜ್ಜೆ ಹೆಜ್ಜೆಯ ಗುರುತು ಹೂವಾಗಿ ಹರಡಬೇಕು ಅಥವಾ ಹಾವಾಗಿ ಹೊರಡಬೇಕು. ಬಗೆ ಬಗೆಯ ಆ ಗುರುತ ನನ್ನ ಕೈ ಕ್ಯಾಮರಾದಿ ಹಿಡಿಯಬೇಕು. ಅದಕ್ಕಾಗಿಯೇ ನೀವು ನಾವು ಅವರೂ ಕೂಡ ಮುಂದೆ ಸಿಗಬಹುದಾದ ಮೈಲಿಗಲ್ಲಿನವರೆಗೆ ನಡೆಯಬೇಕು. ಕೃಪೆ ಮೂವತ್ತು ಮಳೆಗಾಲ ಸಂಪುಟ ಒಂದು. ಈಗ ಕವಿ ನಲ್ಲೂರು ಪ್ರಕಾಶ್ ಅವರ ಯುಗಾದಿ ಕವನ. ಬಾ ಯುಗಾದಿ ಬಾ, ನೂರು ಬಣ್ಣಗಳನ್ನು ಹೀರಿ, ಮುಗಿಲಿನೂರ ಸಾರ ಹೀರಿ, ಕಪ್ಪು ಮೋಡ ವರ್ಣವಾಗಿ, ಗಿಡದ ಟೊಂಗೆ ಎಲೆಯ ಸಂಧಿ, ಬಳ್ಳಿ ಬಳ್ಳಿ ಸಂದಿಗೊಂದಿ, ಬೆಳ್ಳಂ ಬೆಳಗು ಹೊಳೆದು ಬಾ, ವನದ ಹೂವೇ ಅರಳಿ ಬಾ, ಬೇವು ಮಾವು ಕೂಡಿ ಹಾಡಿ, ಭುವಿಯ ಜನರ ಚೆಲುವ ಹಾದಿ, ಬಾ ಯುಗಾದಿ ಬಾ. ಜೊತೆ ಜೊತೆಯಲ್ಲಿ ಸರಸವಾಡಿ, ಮನದ ಖುಷಿಗೆ ಬಾಯಿಯಾಗಿ, ಬಾಗಿಲಿಗೆ ತೋರಣವಾಗಿ, ದುಗುಡವೆಲ್ಲ ಆಚೆ ದೂಡಿ ಬಾ, ಸುಳಿವ ಗಾಳಿಯಾಗಿ ಬಾ, ಯುಗದ ಆದಿಬಾರ ನೀರ, ವರ್ಷವಿಡೀ ಹರ್ಷ ತಾರ, ನೀನೇ ಬೇವು ನೀನೇ ಬೆಲ್ಲ, ಜಗದ ಸುಖವ ನೀನೇ ಎಲ್ಲ, ನಗುತ ನಲಿದು ಆಡಿ ಬಾ, ಮನುಕುಲಕ್ಕೆ ಮುದವ ತಾ, ಭುವಿಯ ಜನರ ಚೆಲುವ ಹಾದಿ, ಬಾ ಯುಗಾದಿ ಬಾ. ನೋಡಿದ್ರಲ್ಲ ಸ್ನೇಹಿತರೆ, ಕನ್ನಡ ನಾಡಿನ ಹೆಮ್ಮೆಯ ಕವಿಗಳು ಯುಗಾದಿಯ ಸಂಭ್ರಮವನ್ನ ತಮ್ಮ ಕವನಗಳಲ್ಲಿ ಯಾವ ರೀತಿಯಾಗಿ ವ್ಯಕ್ತಪಡಿಸಿದ್ದಾರೆ. ಇದೇ ರೀತಿಯಾಗಿ ಕನ್ನಡ ಕವಿಗಳ ಕವನಗಳು ನಿಮಗೆ ಗೊತ್ತಿದ್ರೆ ತಪ್ಪದೆ ಕಮೆಂಟ್ ಮಾಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.